ಇವತ್ತಿನ ಕಾಲದಲ್ಲಿ ಒಂದಡಿ ಭೂಮಿಗೂ ಬಂಗಾರದ ಬೆಲೆ ಇದೆ. ಯಾರಾದ್ರೂ ಸ್ವಲ್ಪ ಜಾಗ ಕೊಡಿ ಅಂತ ಕೇಳಿದ್ರೆ ದೊಡ್ಡ ವಾರೇ ನಡೆದು ಹೋಗುತ್ತೆ. ಹೀಗಿರುವಾಗ ಅವರೊಬ್ರು ಬಡವರಿಗೆ ಸೂರು ಸಿಗಲಿ ಅಂತ ಜಾಗವನ್ನ ದಾನ ಮಾಡಿದ್ರು. ಜನ ಕೂಡ ಅವರಿಗೆ ಕೈ ಮುಗಿತಾ ಇದ್ರು. ಆದ್ರೆ ಯಾರು ದಾನ ಮಾಡಿದ್ರೋ ಅವರ ಮಕ್ಕಳಿಗೆ ಅದೇ ಜನ ಹಿಡಿ ಶಾಪ ಹಾಕ್ತಿದ್ದಾರೆ.
ಬಂದ್ಬಿಟ್ರು ಪತ್ರ ಹಿಡ್ಕೊಂಡು. ಏನ್ ಬಿಟ್ಟಿಯಾಗ್ ಜಾಗ ಕೊಟ್ರೆ ತಗೊಂಡು ಎಂಜಾಯ್ ಮಾಡೋಣ ಅಂತ ಕನ್ಸ್ ಕಾಣ್ತಿದ್ದೀರಾ? ಅದೆಲ್ಲ ಆಗೋ ಮಾತಲ್ಲ ಬಿಡಿ. ಫಸ್ಟ್ ಇಲ್ಲಿಂದ ರೈಟ್ ಹೇಳಿ ನೋಡಿ. ನೀವೆಷ್ಟೇ ಕೇಳಿದ್ರೂ ನಾವೀ ಜಾಗ ಕೊಡಲ್ಲ. ನಿಮಗೆ ಜಾಗ ಕೊಟ್ಟು ನಾವ್ ಎಲ್ಲಿಗೆ ಹೋಗೋದು ಅಂತ ಜಗಳ ಮಾಡ್ತಿರೋ ಭೂ ಮಾಲೀಕನ ಮಕ್ಕಳು. ಅಂದ್ಹಾಗೆ ಇದು Koppal ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ತುಮರಗುದ್ದಿ ಗ್ರಾಮದ ಜನರ ಗೋಳು. ಯಾಕಂದ್ರೆ 2002ರಲ್ಲಿ ಮರಿಯಪ್ಪ ಕತ್ತಿ ತನ್ನ ಸ್ವಂತ ಆಸ್ತಿಯಾದ ಸರ್ವೆ ನಂಬರ್ 144ರಲ್ಲಿ 37 ಗುಂಟೆ ಜಮೀನನ್ನ ಆಶ್ರಯ ಮನೆಗೆ ದಾನ ನೀಡಿದ್ರು. ಅದರಂತೆ 18 ಜನ ಫಲಾನುಭವಿಗಳಿಗೆ ಜಿಲ್ಲಾಡಳಿತ ಜಾಗ ಹಂಚಿಕೆ ಮಾಡಿತ್ತು. ಜೊತೆಗೆ ಕಳೆದ ಒಂದು ತಿಂಗಳ ಹಿಂದೆ ಹಕ್ಕುಪತ್ರ ವಿತರಣೆ ಮಾಡಲಾಗಿದೆ. ಆದ್ರೆ 2 ವರ್ಷದಿಂದ ಮರಿಯಪ್ಪ ಕತ್ತಿ ಮಗ ಬಾಳಪ್ಪ ಕತ್ತಿ ಹಾಗೂ ಆತನ ಸಂಬಂಧಿಕರು ಈ ಜಾಗ ನಮದು, ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಫಲಾನುಭವಿಗಳಿಗೆ ಆವಾಜ್ ಹಾಕ್ತಿದಾರಂತೆ.
ಆದರೆ ಈಗ ಹೊಲದವರು ಫೋರ್ಜರಿ ಸಹಿ ಮಾಡಿದ್ದಾರೆ, ಹೊಲ ಕೊಟ್ಟಿಲ್ಲ ಅಂತೇಳಿ ಆ ಕಲ್ಲುಗಳನ್ನು ಕಿತ್ತಾಕಿ, ಗಟರ ಎಲ್ಲ ಡ್ರೈನೇಜ್ ಕಿತ್ತಾಕಿ ಮನೆ ಇದ್ದವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ನಮಗೆ 18 ಫಲಾನುಭವಿಗಳಿಗೆ ಸೈಟು ಇಲ್ಲಿ ಅಲಾಟ್ಮೆಂಟ್ ಆಗಿದೆ. ಅದ್ರ ಪ್ರಕಾರ ನಮಗೆ ಜಾಗ ಬೇಕು, ಅವ್ರ ಜೊತೆ ನ್ಯಾಯ ಬೇಕಾಗಿಲ್ಲ ನಮ್ಗೆ.
ಎಷ್ಟೆಲ್ಲ ರಂಪಾಟಕ್ಕೆ ಕಾರಣವಾಗಿರೋ ಅಸಲಿ ವಿಷಯ ಬೇರೆನೇ ಇದೆ. 2015ರಲ್ಲಿ ಬಾಳಪ್ಪ ಸಹೋದರಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಚುನಾವಣೆಯಲ್ಲಿ ನಿವೇಶನದ ಫಲಾನುಭವಿಗಳು ಯಾರೂ ಮತ ಹಾಕಿಲ್ವಂತೆ. ಹೀಗಾಗಿ 2 ವರ್ಷದಿಂದ ಬಾಳಪ್ಪ ಇವರಿಗೆ ಹಿಂಸೆ ಕೊಡ್ತಿದ್ದಾರೆ ಅಂತ ಫಲಾನುಭವಿಗಳು ಆರೋಪ ಮಾಡ್ತಿದ್ದಾರೆ. ಅಲ್ಲದೆ ಧಮಕಿ ಹಾಕಿ ಆ ಜಾಗವನ್ನ ಬಿತ್ತನೆ ಮಾಡಿದ್ದಾರೆ. ಹೀಗಾಗಿ 18 ಮಂದಿ ಫಲಾನುಭವಿಗಳು ಹಕ್ಕುಪತ್ರ ಇದ್ರೂ ಮನೆ ಕಟ್ಟೋಕೆ ಎನ್ನೆಲ್ಲದ ಸರ್ಕಸ್ ಮಾಡ್ತಿದ್ದಾರೆ. ಈ ಕುರಿತು ಭೂಮಾಲೀಕರ ಸಂಬಂಧಿಕರನ್ನ ಕೇಳಿದ್ರೆ ನಾವು ಜಾಗ ದಾನ ಮಾಡಿಲ್ಲ ಅಂತಿದ್ದಾರೆ.
3 ಎಕರೆ ಖರೀದಿ ಕೊಟ್ರ ಸರ್, ದಾನ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. 37 ಗುಂಟೆ ಕಟ್ಟಿ ಸರ್, ಅದು 3 ಎಕರೆ ಖರೀದಿ ಕೊಟ್ಟಿದ್ದು, 37 ಗುಂಟೆ ಇವ್ರು ದಾನ ಅಂತ ಮಾಡ್ಕೊಂಡಾರ ಸರ್, ಫೋರ್ಜರಿ ಮಾಡ್ರ.
ಒಟ್ಟಾರೆ ಮತ ಪಡೆಯುವ ಉದ್ದೇಶದಿಂದ ಬಡವರಿಗೆ ಜಾಗ ಕೊಟ್ಟು ಇದೀಗ ಇನ್ನಿಲ್ಲದ ನಾಟಕವಾಡ್ತಿದ್ದಾರೆ ಅಂತ ಫಲಾನುಭವಿಗಳು ಆರೋಪ ಮಾಡ್ತಿದ್ದಾರೆ. ಅದೇನೇ ಇರ್ಲಿ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನುವ ಹಾಗಿದೆ ಇವರ ಪರಿಸ್ಥಿತಿ. ಶಿವಕುಮಾರ್, TV9, Koppal.